Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ತುಂಬ ಹೃದಯದ ಸ್ವಾಗತ ನಂಗ ಬೈಂದವ. First of all, ಈ ಒಂದು ಈವೆಂಟ್ನ ಸಕ್ಸಸ್ಫುಲ್ ಆಯ್ತು ಮಾಡಿಕೊಳ್ಳಂಥ ಕಾರಣಕರ್ತಂಗ ನಿಂಗ. ಆಲ್ರೆಡಿ ನಿಂಗ ಇಂದು ಬಂತುಳ್ಳಿರ, ನಿಂಗೆ ತುಂಬ ಹೃದಯದ ಧನ್ಯವಾದ. ಸರಿ ಸಮಯಕ್ಕೆ ಸರಿಯಾಯ್ತು ಬಂತುಳ್ಳಿರ. ಇಕ್ಕ ஒரு ಚೆರಿಯ rules. For example, first bib number ಇಂಜ ಬಪ್ಪಿ, ನಿಂಗ ಚೆಸ್ಟ್ ನಂಬರ್ ಎಂತ ಇಟ್ಟಂತುಳ್ಳಿರ, ಅದು ಅದೇ ಪರ್ಟಿಕ್ಯುಲರ್ ಸ್ಟೇಜ್ ರನ್ನರ್ ಆಯ್ತಿಕ್ಕೊಂಡು. ಫಾರ್ ಎಕ್ಸಾಂಪಲ್, 1, 2, 3, 4 ಅಂತಂತ ಫಸ್ಟ್ ರನ್ನರ್ 1 ಇಂದ ಇಟ್ಟುಂಡು, ಸೆಕೆಂಡ್ ರನ್ನರ್ 2 ಇಂದ ಇಟ್ಟುಂಡು ಅಂದನೆ. ಓಕೆ, ಅದನ್ನ ಮಾಡಿ ಅಂತುಳ್ಳಿರಾ? ರೈಟ್, ಎಸ್. ಅದಕ್ಕೆ ನಂಗಡ second runner, third runner, fourth runner ನಿಂಗಳ ನಂಗಡ ಬಸ್ ಪಾಯಿಂಟ್ಗೆ ಡ್ರಾಪ್ ಮಾಡುವ. ಬಸ್ ನಂಬರ್ ಅಂದನೇ ಉಂಡು. ಬಸ್ ನಂಬರ್ 2 ಈ ಇದಂಗೆ ಪೋಪಿರ, ಸಾರಿ, 1 ಫಸ್ಟ್ ಪಾಯಿಂಟ್ಗೆ ಪೋಪಿರ, ಸೆಕೆಂಡ್ ಸೆಕೆಂಡ್ ಪಾಯಿಂಟ್ ಅಂದನೆ, ಥರ್ಡ್ ಥರ್ಡ್ ಪಾಯಿಂಟ್. ಓಕೆಯಾ? ಅಲ್ಲಲ್ಲ, ಕೋಟೋಲಿಕ ಪಾಯಿಂಟ್ರ ಲೆಕ್ಕತ್ಲ ನೇನೋಳ ಅಚ್ಚಿಕೆ. ಫಸ್ಟ್ ರನ್ನರ್ ಇಲ್ಲಿಂದ ಸ್ಟಾರ್ಟ್ ಮಾಡುವ. ನಿಂಗಕ್ಕೆಲ್ಲರಿಗೂ ರಿಲೇ ಬ್ಯಾಟನ್ ತಂತಿಪ್ಪ. ರಿಲೇ ಬ್ಯಾಟನ್ ನಂಗೆ ಅವ್ರು ಲೈನ್ ಇಟ್ಟಿತ್ತಲ್ಲಿ, ಅಲ್ಲೇ ಎಕ್ಸ್ಚೇಂಜ್ ಆಂಡು. ತುಂಬ ಮಿಂಜಕಾಡು ಬೆಂಬರಿಕಾರಲ್ಲ, ஒரு 10 ಮೀಟರ ಒಳಲೆ ನಿಂಗಡ ರಿಲೇ ಬ್ಯಾಟನ್ಸ್ನ ಎಕ್ಸ್ಚೇಂಜ್ ಆಂಡು. ರೈಟ್? ರಿಲೇ ಬ್ಯಾಟನ್ ಬುದ್ಧ ತಿಂಗು ಪೊರ್ಲೆ ಎಡ್ತಂಡು ಓಡುಂಡು, ಕೈಲಿ ರಿಲೇ ಬ್ಯಾಟನ್ ಇಕ್ಕೊಂಡು ಅಚ್ಚಿಕೆ. ಬೋರೆ ಎಂತೆಂಗ್ ಡೌಟ್ಸ್ ಉಂಡಾ? ವಾಟರ್ ಪಾಯಿಂಟ್ ಕಾಂಬ ಕುಟ್ಟುವ, ಅಲ್ಲಿಯೇ ஒரு ವೈಟ್ ಲೈನ್ ಉಂಡು, ಅಲ್ಲಿಯೇ ಎಕ್ಸ್ಚೇಂಜ್ ಮಾಡೋಕೊಳ್ಳ. ಚೆನ್ನ ಮಿಂಜ ಬಯ್ಯ ಆಚೆಗೆ ನೋ ಇಶ್ಯೂಸ್, ಅದೆಲ್ಲ ಮ್ಯಾನೇಜಬಲ್, ತೊಂದರೆ ಇಲ್ಲ. ತುಂಬ ಇಲ್ಲ ಎಂತವ್ರು 100 ಮೀಟರ್ ಓಡಿದ್ದು ಕೊಡಪಂಥದ್ದು ತಪ್ಪಪ್ಪ, ಅದನ್ನ ಚೆನ್ನಾಗಿ ಅವಾಯ್ಡ್ ಮಾಡಿ ಅಚ್ಚಿಕೆ. ಓಕೆ, ಪಾಯಿಂಟ್ ನಂಗ ಕ್ರಿಕೆಟ್ ಎಂತ ಕಳ್ಚನುಂಡು, ಆ ಗ್ರೌಂಡ್ಲು ಫಿನಿಶಿಂಗ್ ಪಾಯಿಂಟ್ ಆಯ್ತಿಪ್ಪ. ಅಲ್ಲಿ ನಂಗರ ಚೆಕ್ಕೇರ ಕ್ರಿಕೆಟ್ ನಮ್ಮೆ ಒಂದು ಬೋರ್ಡ್ ಉಂಡು, ಚೆರಿಯ 10 ಬೈ 10 ಬೋರ್ಡ್, ಅದು ಫಿನಿಶಿಂಗ್ ಲೈನ್ ಆಯ್ತಿಪ್ಪ.
ಅಂತ ರೋಡ್ ಎಲ್ಲಿಯೂ ಇಲ್ಲ. ಫಸ್ಟ್ ஒரு ಕಾನೂರು ರೋಡ್ಲು ಅಲ್ಲಿ ನಂಗಳೊರು ಮ್ಯಾನ್ ನಿಂತಿಪ್ಪ, ಹಿಂಗೆ ನಿಂಗೆ ಕಾಟಿದಪ್ಪ. ಅದು ಬುಟ್ಟದಂಗೆ ನೇರೆ ಎಂತ ಹೈವೇ ರೋಡ್ಲೇ ಪಾಯಿಂಟ್ ಇಪ್ಪದೆ ಸ್ಟ್ರೈಟ್. ಅಲ್ಲಿ ஒரு ಮಾರ್ಕ್ ಮಾಡಿತ್ತು ನಂಗೆ, ஒரு ಆ್ಯರೋ ಮಾರ್ಕ್ಸ್ ಇಟ್ಟಿತ್ತು. ஒரு ಕನ್ಫ್ಯೂಷನ್ಸ್ ಆಪ್ಲೆ ನಿಂಗೆ ನೇರೆ ಪೋಪು. ಹುದಿಕೇರಿಲಿ ஒரு <clears throat> ಚೆರಿಯ ಡಿವಿಯೇಷನ್ ಉಂಡು, ಅಲ್ಲಿ ನಂಗಡ ಮ್ಯಾನ್ ಇಪ್ಪ. ಓಕೆ ರೈಟ್. ಇದು ರೋಡ್ರ ಲೆಫ್ಟ್ ಸೈಡ್ನ ಚೂಸ್ ಮಾಡಿ ಹೇಳಿ ಓಡೋಕೊಳ್ಳಂಗ. ಮಧ್ಯದಲ್ಲಿ ಅಥವಾ ರೈಟ್ ಸೈಡ್ ಬಾಂಡ ಚೆನ್ನ ನೋಟಿಯೋಳಿ. ತುಂಬ ಸುಸ್ತಾಪದುಂಡೆಂಗಿ ನಂಗಡ ವಾಲಂಟಿಯರ್ ಬಪ್ಪ ಹಿಂಗೆ ಕೊಂಡಿಯೋಲು. ರೈಟ್, ಆಂಬುಲೆನ್ಸ್ ಉಂಡು. ಲಾಸ್ಟ್ ಪಾಯಿಂಟ್, ಈಗ ಫಸ್ಟ್ ರನ್ನರ್ಸ್ ದಾರು ಓಡ್ವಿರ ಇಲ್ಲಿ ನಿಂಗೆ ಅಲ್ಲಿ ಪೋಯ್ತು ಫಿನಿಶ್ ಆನನಕ್ಕೆ ಈ ಬಸ್ ನಿಂಗೆ ಫ್ರೀ ಆಪ. ಈ ಬಸ್ನ ನಿಂಗೆ ಪತ್ತಿಯುಂಡು ಪಾರ್ಟಿಸಿಪೆಂಟ್ಸ್. ಓಕೆ, ಎಲ್ಲರಿಗೂ ಅಲ್ಪಕ್ಕೆ ಸೀಟ್ ಬಿಟ್ಟೋಕಿಲ್ಲ, ದಯಬೇಚಿದ್ದು ಸಣ್ಣ ಸಹಕಾರ ತಾರೆ.
ಫೋರ್ತ್ ಕಾರ ಬಸ್ ನಂಬರ್.
ಬೇಡ ವಿಷಯ ಅದು, ತೊಂದರೆ ಏನಿಲ್ಲ. ಶೂಸ್ ಇಟ್ಟು ನೋಡಲು. ದಾರೆಲ್ಲ ಬಿಬ್ ನಂಬರ್ 2 ಈ ಬಸ್ನ ಬತ್ತೋಳಿ ಪ್ಲೀಸ್.
ನಂಬರ್ 2.
2 2.
ಪ್ರತಿಷ್ಠಿತ ಚೆಕ್ಕೇರ ಕಪ್ನಲ್ಲಿ ಇವತ್ತೊಂದು ಮ್ಯಾರಥಾನ್ ಮಾಡಿದರೆ, ಯಾವ ರೀತಿ ಎಲ್ಲ ಅರೇಂಜ್ಮೆಂಟ್ಸ್ ಮಾಡಿದರೆ, ಎಲ್ಲಿಂದ ಎಲ್ಲಿಗೆ ಹೋಗ್ತಾರೆ?
ಸದ್ಯಕ್ಕೆ ಅರೇಂಜ್ಮೆಂಟ್ಸ್ ಎಲ್ಲ ಆಗಿದೆ. ಈಗ ಇವ್ರನ್ನ ಸ್ಪರ್ಧಾರ್ಥಿಗಳನ್ನ ಬಿಡಲಿಕ್ಕೆ ನಮ್ಮ ಬಸ್ಗಳು ಕೂಡ ಬಂದಿದೆ. ಹಾಗೆ ಇದೊಂದು ಮ್ಯಾರಥಾನ್ 8 ಕಿಲೋಮೀಟ್ರ್ ಓಟ ಆಗಿರುತ್ತೆ. ಒಂದು ಸ್ಪರ್ಧಾರ್ಥಿ 2 ಕಿಲೋಮೀಟ್ರ್ ನೋಡುವಂಥದ್ದು. ನಾವೇನು ಮಾಡಿದ್ದೀವಿ ಅಂತ ಹೇಳಿದ್ರೆ, ಇಲ್ಲಿ 4 ಓಟಗಾರರಲ್ಲಿ ಒಂದು ವಿಮೆನ್ ಕಂಪಲ್ಸರಿಯಾಗಿ ಇರಲೇಬೇಕು ಅಂತ ನಾವು ಮಾಡ್ಕೊಂಡಿದ್ದೀವಿ. ಸೊ ಈಗ ಬಸವೇಶ್ವರ ಟೆಂಪಲಿಂದ ನಮ್ಮ ಈ ಮ್ಯಾರಥಾನ್ ಸ್ಟಾರ್ಟ್ ಆಗುತ್ತೆ. ಇದು relay marathon, actually road race relay. ನಮ್ಮ ಚೆಕ್ಕೇರ ಫ್ಯಾಮಿಲಿ ವತಿಯಿಂದ ನಾವು ಮಾಡ್ತಾ ಇದ್ದೀವಿ. ಇದು ನಮ್ಮ ಚೆಕ್ಕೇರ ಕ್ರಿಕೆಟ್ ನಮ್ಮೆಯ ಪರವಾಗಿ ನಾವು ಇದೊಂದು ಮ್ಯಾರಥಾನ್ನ ಮಾಡ್ತಾ ಇದ್ದೀವಿ. ಫಿಟ್ನೆಸ್ನ ಮೇಯ್ನಾಗಿ ತಲೆಯಲ್ಲಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ.
ರೂಟ್ ಯಾವ ರೀತಿ ಹೋಗುತ್ತೆ ಅಂತ?
ರೂಟ್ನೇ ಸ್ಟ್ರೈಟ್ ನಮ್ಮ ಹೈವೇ ರೂಟೇ ಇದು. ಸ್ಟ್ರೈಟ್ ಎಲ್ಲಿಗೆ ಹೋಗುತ್ತೆ ಅಂತ ಹೇಳಿದ್ರೆ ಪೊನ್ನಂಪೇಟೆಯಿಂದ ನೇರವಾಗಿ ಹುದಿಕೇರಿಗೆ.
ಹುದಿಕೇರಿಗೆ.
ಇದು 8 ಪಾಯಿಂಟ್ ಚಿಲ್ಲರೆ, 8.3 ಕಿಲೋಮೀಟರ್ಸ್ ದೂರ ಇರುವಂಥದ್ದು.
ನೇರವಾಗಿ ಮೈದಾನಕ್ಕೆ ಪ್ರವೇಶ ಮಾಡ್ತೀವಿ.
ಹೌದು, ನೇರವಾಗಿ ಮೈದಾನಕ್ಕೆ ಪ್ರವೇಶ ಮಾಡ್ತೀವಿ.
ಸರ್, ಪ್ರಶಸ್ತಿಗಳು ಅವರಿಗೆ, ವಿಜೇತರಿಗೆ ಯಾವ ರೀತಿ ಇದೆ?
ಪ್ರಶಸ್ತಿ ವಿಜೇತಗಳಿಗೆ 30,000 ರೂಪಾಯಿ ಬಹುಮಾನವನ್ನು ನಾವು ಕೊಡ್ತಾ ಇದ್ದೀವಿ ಫಸ್ಟ್ ಪ್ಲೇಸ್ ಬಂದವರಿಗೆ.
20,000 ರೂಪಾಯಿಯನ್ನು ಸೆಕೆಂಡ್ ಪ್ಲೇಸ್ ಬಂದವರಿಗೆ, 10,000 ರೂಪಾಯಿ ಮೂರನೇ ಸ್ಥಾನವನ್ನು ಗಳಿಸಿದಂಥ ವ್ಯಕ್ತಿಗೆ, ಮತ್ತು ಅವ್ರ ಜೊತೆಗೆ ಟ್ರೋಫಿ ಬೇರೆ ನಾವು ಕೊಡ್ತಾ ಇದ್ದೀವಿ.
ಸರ್, ಎಂಟ್ರೆನ್ಸ್ ಎಲ್ಲ ಯಾವ ರೀತಿ ಸ್ಪಂದನೆ ಬಾತಂತ?
ತುಂಬ ಒಳ್ಳೆ ಸ್ಪಂದನೆ ಬಂದಿದೆ. ಏನು ಅಂತ ಹೇಳಿದ್ರೆ, ನೀವು ಮಾಡ್ತಾ ಇರೋದು ಒಂದು ಒಳ್ಳೆಯ ಉದ್ದೇಶಕ್ಕಾಗಿ, ಒಳ್ಳೆ ಇದು ತಿಳ್ಕೊಂಡು ಒಳ್ಳೆ ಸ್ಪರ್ಧಾರ್ಥಿಗಳು ಬಂದಿದ್ದಾರೆ. ನಮಗೀಗ ಆಲ್ರೆಡಿ 45 ಟೀಮ್ಸ್ ಇದೆ, 45. ನಮ್ಮ ಎಕ್ಸ್ಪೆಕ್ಟೇಷನ್ಸ್ 50 ಇತ್ತು, ಬಟ್ ಮುದ್ದಂಡ ಹಾಕಿ ಕಪ್ ಫೈನಲ್ಸ್ ಇರೋದ್ರಿಂದ ಒಂದು ಸ್ವಲ್ಪ ಎಲ್ಲೋ ಕಡಿಮೆ ಆಯಿತು ಅಷ್ಟೇ.
ಸರ್, ಈ ಜಿಲ್ಲೆ ಬಿಟ್ಟು ಬೇರೆ ಕಡೆಯಿಂದ ಎಲ್ಲರೂ ಬಂದಿದ್ದಾರೆ?
ಎಲ್ಲ ಕಡೆಯಿಂದನೂ ಬಂದಿದ್ದಾರೆ, ಮಡಿಕೇರಿಯಿಂದನೂ ಬಂದಿದ್ದಾರೆ, ಮಾದಾಪುರದಿಂದನೂ ಬಂದಿದ್ದಾರೆ. ಸೊ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನಮಗೆ.
ಚೆಕ್ಕೇರ ಕಪ್ ಅಧ್ಯಕ್ಷರಾಗಿ ಯಶಸ್ವಿ 21ನೇ ದಿನ ತಲುಪಿದ್ದೀರಿ. ಇವತ್ತೊಂದು ಮ್ಯಾರಥಾನ್ ಕೂಡ ಅದರ ಭಾಗವಾಗಿ ಮಾಡ್ತಿದ್ದೀರಿ ಚೆಕ್ಕೇರ ಕಪ್. ಇದರಲ್ಲಿ ಎಷ್ಟು ಖುಷಿ ಆಗುತ್ತೆ ಮತ್ತು ಯಾವ ರೀತಿ ಅರೇಂಜ್ಮೆಂಟ್ಸ್ ಆಗಿದೆ?
ನಾವು ಮೊದಲೇ ತೀರ್ಮಾನದಂತೆ ಒಂದು ವಿಭಿನ್ನವಾಗಿ ಈ ಚೆಕ್ಕೇರ ಕ್ರಿಕೆಟ್ ನಮ್ಮೆಯನ್ನು ಆಚರಿಸಬೇಕು ಅಂತ ಇದ್ದೇವೆ. ಅದೇ ಪ್ರಕಾರ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಅದರ ಭಾಗವಾಗಿ ಇವತ್ತು ನಾವು ಈ ಏನು ರಸ್ತೆ ರಿಲೇ ಓಟ ಅಂತ ಇದೆ, ಅದಕ್ಕೆ ನಮ್ಮ ಎಲ್ಲ ಸ್ಪರ್ಧಾರ್ಥಿಗಳು ಇದರಲ್ಲಿ ಭಾಗವಹಿಸಿ ಒಂದು ಆರೋಗ್ಯವನ್ನು ಗಟ್ಟಿಮುಟ್ಟಾಗಿ ಇಟ್ಟುಕೊಳ್ಳಲು ಒಂದು ಸಹಕಾರಿ ಆಗುವಂಥ ಒಂದು ಪ್ರಯತ್ನ. ಹಾಗೆ ಈ ಕಾರ್ಯಕ್ರಮದಲ್ಲಿ 42 ತಂಡಗಳು ಭಾಗವಹಿಸ್ತಾ ಇವೆ. ಅದರಿಂದ ಅದು ಬಹಳ ಸಂತೋಷವನ್ನು ಕೊಟ್ಟಿದೆ. ನಮ್ಮ ಈ ಮೊದಲನೇ ಪ್ರಯತ್ನ ಬಹಳ ಯಶಸ್ವಿಯಾಗಿ ಮಾಡಿದರೆ ನಮಗೂ ಮುಂದಕ್ಕೆ ಆದರೂ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ನಾವು ಈ ಕೊಡಗಿನಲ್ಲಿ ಕ್ರೀಡಾ ಒಂದು ಚಟುವಟಿಕೆಯನ್ನು ಅತ್ಯಂತ ಉತ್ಸುಕವಾಗಿ ಮಾಡಲು ನಮಗೆ ಒಂದು ಸಹಕಾರಿಯಾಗಲಿದೆ. ಹಾಗೆಯೇ ಇಲ್ಲಿ ನೆರೆದಿರುವ ಎಲ್ಲ ಓಟಗಾರರಿಗೂ ಹಾಗೂ ಪ್ರೇಕ್ಷಕರಿಗೂ ಎಲ್ಲರಿಗೂ ನಾನು ವಂದಿಸುತ್ತಾ,
ನಿಮ್ಮ ನಿರೀಕ್ಷೆಗೆ ಮೀರಿ ಜನ ಈ ಒಂದು ಭಾಗವಹಿಸಲಿಕ್ಕೆ ಬಂದಿದ್ದಾರೆ ಸರ್ ಸ್ಪರ್ಧಿಗಳು?
ಖಂಡಿತ. ನಾವು ಮೊದಲು ಹಾಗೆ ನಿರೀಕ್ಷೆ ಮಾಡಿರಲಿಲ್ಲ. ಒಂದು 20-25 ಟೀಮ್ ಬರಬಹುದು ಅಂತ ಸಾಧ್ಯತೆ ಇತ್ತು. ಆದರೆ ಈಗ ಒಂದು 42 ಟೀಮ್ ಬಂದಿದ್ದು ನಮಗೆ ಭಾಳ ಖುಷಿಯನ್ನು ಕೊಟ್ಟಿದೆ. ಇದು ಭಾಳ ಒಂದು ಯಶಸ್ಸು ಅಂತಲೇ ನಾವು ಹೇಳ್ಬೋದು.
ಜಿಲ್ಲೆಯ ಬೇರೆ ಬೇರೆ ಭಾಗದಿಂದ ಬಂದಿದೆ ಹೇಗೆ ಸರ್?
ಇಡೀ ಕೊಡಗಿನ ಆದ್ಯಂತ ಮೂಲೆ ಮೂಲೆಯಿಂದ ಬಂದಿದ್ದಾರೆ ಜನರು. ಹಾಗೆ ಇವತ್ತು ಹಾಕಿ ಹಬ್ಬ ಇರುವುದರಿಂದ ನಾವು ಬೆಳಿಗ್ಗೆನೇ ಶುರು ಮಾಡಿ ಅದಕ್ಕೆ ಯಾವುದೇ ಅಡಚಣೆ ಆಗದಂತೆ ನಾವು ನೋಡಿಕೊಂಡಿದ್ದೇವೆ. ಅದು ನಮಗೆ ಒಂದು ಎಲ್ಲರಿಗೂ ಜನರಿಗೂ ಒಂದು ಮಾರ್ಗದರ್ಶನ ಅಂತ ತಿಳಿಬಯಸ್ತೇನೆ.
ಇಂದು ಚೆಕ್ಕೇರ ಒಕ್ಕಕಾರ ಕ್ರಿಕೆಟ್ ಕಳೀರ ನೆವನത്തിൽ ಇಂದೊರು ಮ್ಯಾರಥಾನ್ ಏರ್ಪಡಿಸಿತ್ತು. ಭಾರೀ ಸಂಖ್ಯೆಯಲ್ಲಿ ಬಲ್ಯ ಕ್ರೀಡಾಭಿಮಾನಿಯ ಈ ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸಿತ್ತು. ಅನ್ನನೆ ಎಲ್ಲ ಒಕ್ಕಕಾರಕ್ಕೂ ಚೆಕ್ಕೇರ ಒಕ್ಕಕಾರ ಪ್ರೈಸಸ್ ಬೆಚ್ಚಿತ್ತು. ಭಾರಿ ಖುಷಿಯಪ್ಪ. ಚೆಕ್ಕೇರ ಒಕ್ಕ ಮಿಂಜ ಕೂಡಿ ನಲ್ಲ ನಲ್ಲ ಟೂರ್ನಮೆಂಟ್ ಮಾಡಡು. ಅವು ಹಾಕಿ ಕಳಿನೋ ಕೂಡಿ ಮಾಡ್ತಿಂತು, ಅನ್ನನೇಕ ಕ್ರಿಕೆಟ್ ಕಳಿನೋ ಕೂಡಿ ಮಾಡಿನುಂಡು. ಐಂಕ್ ದೇವ ನಲ್ಲದು ಮಾಡು. ಚೆಕ್ಕೇರ ಒಕ್ಕಕಾರ ಇನ್ನೆಚ್ಚಕ್ಕೂ ಈ ಕೊಡಗುಲು ಕ್ರಿಕೆಟ್, ಹಾಕಿ ಪಿಂಜ ಏದೇಂಗ ஒரு ಪಿಂಜತ್ರ ಟೂರ್ನಮೆಂಟ್ ಮಾಡೋಂಜಿ ನಲ್ಲ ಕೇಳಿ ಎಡ್ಕಡಂದು ನಾ ಕೇಟವಿ. ನಾಡ ಅವ್ವಂಡ ತಾಮನೆ ಇದು. ಐಂಕ್ ನಂಗಡ ಎಲ್ಲಡ ಸಪೋರ್ಟ್ ಉಂಡು. ಈ ಇಲ್ಲಿ ಹತ್ರ ಅಂಜಿಕೆರಿ ನಾಡ್ ಕಡೆ ಎಲ್ಲ ಸಪೋರ್ಟ್ ಉಂಡು. ಇಂಜ ಮಿಂಜಕ್ಕೂ ಐಂಕ್ ದೇವ ಕಾವೇರಿ ಮಾತೆ ಇಗ್ಗು ತಪ್ಪ ನಲ್ಲದು ಮಾಡಿತ್ತು ಐಂಗಡ ಕೇಳಿ ಉಲಗಕ್ಕೆ ಕೇಳಿ ಪಡದು ನಾನು ಕಟ್ಟು.
Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.